ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ರೀ.
ಸರ್, ಒಂದು Maruti ಗಾಡಿ swift Dzire ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ರೀ.
ಮಾಡಲ್ ಎಷ್ಟು?
2012 ರೀ.
ಓನರ್?
ಏನು ರೀ?
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಐತೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ಹಾಂ, ಎಲ್ಲ ಕರೆಕ್ಟ್ ಅದಾವ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನು ರೀ?
ಲೋನ್ ಐತೆ ಅಂದೆ.
ಲೋನ್ ಇಲ್ಲ ರೀ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಐತ್ರಿ.
ಟೈರ್ಗಳು?
ಏನು ರೀ?
ಟೈರ್ಸು?
ಟೈರ್ಸ್ ಅವು 90% ಅದಾವ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಏನಂತ್ರಿ?
ಇಂಟೀರಿಯರ್ ಫೀಚರ್ಸ್ ಗಾಡಿದು.
ಏನಂತ್ರಿ, ಕೇವಲ್ದು?
ಅಂದರೆ ಪವರ್ ವಿಂಡೋ, ಪವರ್ ಸ್ಟೇರಿಂಗು.
ಹಾಂ ಹಾಂ.
ಆ ಥರ ಏನಾದ್ರು ಇದೆಯಾ ಒಳಗಡೆ?
ಇವ್ರಿ ಆ ಥರ ಇಲ್ರಿ.
ಟೂರ್ಸ ಇದು?
ಹ್ಞೂ ರೀ.
ಟೂರ್ಸ್ ಗಾಡಿನ ಮಹೀಂದ್ರ Swift Dzire?
ಹ್ಞೂ ರೀ.
Tours, okay. ಟೈರ್ಗಳು ಚೆನ್ನಾಗಿದಾವ?
ಹ್ಞೂ ರೀ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಡೆ ಐತ್ರಿ.
ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ ಸಿದ್ದಾಪುರ ರೀ.
ಸಿದ್ದಾಪುರ.
ಹ್ಞೂ ರೀ.
ಅಲ್ಲಿ ಲೋಕಲ್ ಎಲ್ಲಿ, ಯಾವ ಏರಿಯಾ, ಯಾವುದು ತಾಲೂಕು?
ಸವಣೂರು ತಾಲೂಕು ರೀ.
ಸವದತ್ತಿ?
ಸವಣೂರು, ಸವಣೂರು ರೀ.
ಸವಣೂರು. ಜಿಲ್ಲೆ?
ಹಾವೇರಿ.
ಹಾವೇರಿ ಜಿಲ್ಲೆನಾ?
ಹ್ಞೂ ರೀ.
ಓಕೆ. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಅವರು 2.25 ಹೇಳ್ಯಾರ ನೋಡ್ರಿ.
2.25.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅದು ಫೈನಲ್ ನೋಡಿ, ಒಂದು 10 ಹೆಚ್ಚು ಕಡಿಮೆ ಮಾಡಿ ಕೊಡೋದ್ರಿ.
10,000.
2.10 ಹಿಂಗೆ. ಹ್ಞೂ.
2.25 ಹೇಳ್ತಿದ್ದೀರಾ?
ಹ್ಞೂ ರೀ.
2.25, ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ. ಹ್ಞೂ ರೀ.
Thank you.